ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ನರೇಂದ್ರ ಮೋದಿ ಅವರು ಬಹಳಷ್ಟು ಬಡವರ ಬಗ್ಗೆ ಬಹಳಷ್ಟು ಯೋಜನೆಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ದೇಶನೇ, ಇಡೀ ವಿಶ್ವವೇ ಇವತ್ತು ನರೇಂದ್ರ ಮೋದಿ ಅವರನ್ನ ಮೆಚ್ಕೊಂಡಿದ್ದಾರೆ. ಹಾಗಾಗಿ ಬಡವರಿಗೆ ಏನು ಗ್ರಾಮಗಳಲ್ಲಿ ಶೌಚಾಲಯ ನಿರ್ಮಾಣ ಮಾಡೋದ್ರ ಮುಖೇನ ಒಂದು ನೈರ್ಮಲ್ಯವನ್ನು ಕಾಪಾಡಬೇಕು. ಪ್ರತಿ ಮನೆಗೂ ಕೂಡ ಶೌಚಾಲಯ ಇರಬೇಕು. ಪ್ರತಿ ಮನೆಗೂ ಕೂಡ ಜಲಜೀವನ್ ಮಿಷನ್ ಮುಖಾಂತರ ಕುಡಿಯೋ ನೀರನ್ನ ಕೊಡೋದ್ರ ಮುಖಾಂತರ ಪ್ರತಿ ಮನೆಗೂ ಕೂಡ ನೀರು ಕೊಡುವಂತ ಕೆಲಸನ ನರೇಂದ್ರ ಮೋದಿಜಿ ಅವರು ಮಾಡಿರ್ತಕ್ಕಂಥದ್ದು. ಹೆಚ್ಚು ಸ್ಥಾನಗಳನ್ನು ಎನ್ ಡಿ ಎ ಪಕ್ಷದ ಮುಖಾಂತರ ಗೆಲ್ಲೋದ್ರ ಮುಖಾಂತರ ಕರ್ನಾಟಕದಲ್ಲಿ ಸರ್ಕಾರ ನಮ್ದೇ ಮುಂದಿನ ದಿನಗಳಲ್ಲಿ ಬರುವಂತ ಸೂಚನೆಗಳು ಹೆಚ್ಚಾಗಿ ಕಾಣಿಸ್ತಾ ಐತೆ. ಯಾಕಂದ್ರೆ ಭ್ರಷ್ಟಾಚಾರ ಜಾಸ್ತಿ ಆಗಿರೋದ್ರಿಂದ ಕರ್ನಾಟಕದಲ್ಲಿ ನೆಕ್ಸ್ಟ್ ಎನ್ ಡಿ ಎ ಸರ್ಕಾರ ಬರ್ತೈತೆ. ಏನ್ ನಮ್ಮ ರಮೇಶ್ ಅವ್ರು ಕನಸು ಕಾಣ್ತಾ ಇದ್ರು, ಏನ್ ಗ್ರಾಮ ಅಭಿವೃದ್ಧಿ ಆಗ್ಬೇಕು, ನನ್ಗೆ ಸರಿಯಾಗಿರೋ ಎಂ ಎಲ್ ಎ ಸಿಗ್ಲಿಲ್ಲ ಅಂತ. ರಮೇಶ್ ನೂರು ಕಿಲೋಮೀಟರ್ ಫಾಸ್ಟ್, ಆದ್ರೆ ಎಂ ಎಲ್ ಎ ಪಾಪ ವೀಕು, ಮ್ಯಾಚಿಂಗ್ ಸರಿಯಾಗಿ ಆಗ್ತಾ ಇಲ್ಲ. ಆದ್ರೆ ರಮೇಶ್ ಜೊತೆಗೆ ನೆಕ್ಸ್ಟ್ ನಾನು ಬರ್ತೀನಿ. ಏನು ನಾವು ಕ- ರಾತ್ರಿ ಹಗಲು ಕ್ಯಾಲ್ನೂರಲ್ಲಿ ಮಾಡಿರ್ತಕ್ಕಂಥ ಕೆಲಸ ಇಡೀ ಕ್ಯಾಲನೂರು ಸಿಮೆಂಟ್ ಮಾಯವಾಗಿ ನಾವು ಮಾಡಿದ್ವಿ. ಇಡೀ ಬೀ- ಎಲ್ಲಾ ಬೀದಿಗಳು ಹುಡುಕಿ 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 ಮಾಡಿದ್ವಿ. ಅಲ್ಲಿ ನಾವೆಲ್ಲ ಕೂಡ ಸೈನಿಕರ ರೀತಿ ಎಚ್ಚೆತ್ಕೊಂಡು ಯುದ್ಧಕ್ಕೆ ತಯಾರಾಗಬೇಕು ಅಂತಕ್ಕಂಥ ಮಾತು ಹೇಳೋದಕ್ಕೆ ಇವತ್ತು ನಾನು ಕ್ಯಾಲನೂರು ಗ್ರಾಮಕ್ಕೆ ಬಂದಿದ್ದೇನೆ. ನಾವೆಲ್ಲ ಕೂಡ ಇವತ್ತು ಭಾರತೀಯ ಜನತಾ ಪಕ್ಷದ ಜೊತೆ ಗುರುತಿಸ್ಕೊಂಡಿದ್ದೇವೆ. ಇವತ್ತು ಕೇಂದ್ರದಲ್ಲಿ ಹಲವಾರು ಹಳ್ಳಿಗಾಡಿನ ಜನರಿಗೆ, ರೈತರಿಗೆ ದುಡ್ಡು ಬರುವಂತ ಕೆಲಸ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಇವತ್ತು ನಾವು ತಿಂತಾ ಇರ್ತಕ್ಕಂಥ ಅಕ್ಕಿ, ಕೂಪನ್ ಅಕ್ಕಿ, ಐದು ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದ್ದೇ. ಈ ಕಾಂಗ್ರೆಸ್ ಸರ್ಕಾರ ಏನು ಕೂಡ ಕೊಡ್ಲಿಲ್ಲ. ಹತ್ತು ಕೆಜಿ ಅಂತೇಳಿ ಸುಳ್ಳು ಹೇಳಿ ಬೋರ್ಡ್ಗಳು ಹಾಕಿ ನಿಮಗೆ ಆಶ್ವಾಸನೆ ಕೊಟ್ಟರು. ಇವತ್ತು ಹೆಣ್ಮಕ್ಳಿಗೆ ಎರಡ್ ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು, ಅದು ಕೂಡ ಕಳೆದ ಏಳೆಂಟು ತಿಂಗಳಿಂದ ಕೂಡ ಅದು ಕೂಡ ಬರ್ತಾ ಇಲ್ಲ. ಹೀಗಾಗಿ ಕೇಂದ್ರ ಸರ್ಕಾರದ ನೆರವಿನಿಂದ ಇವತ್ತು ಎಲ್ಲಾ ಬಡವರು ಕೂಡ ಉದ್ಧಾರ ಆಗ್ತಾ ಇದ್ದಾರೆ. ನೂರಾರು ಮುಖಂಡರುಗಳೇ, ಇದು ನಮ್ಮ ನಿಮ್ಮ ಸೌಜನ್ಯದ ಭೇಟಿ. ಇನ್ನೇನು ನಮ್ಮ ರಮೇಶ್ ಅವ್ರದ್ದು ಜನವರಿ ಮೊದಲನೇ ವಾರ ಅವರ ಅವಧಿ ಮುಕ್ತಾಯ ಆಗುತ್ತೆ. ಈಗಾಗಲೇ ಸರ್ಕಾರ ಮೀಸಲಾತಿ ನಿಗದಿ ಮಾಡಬೇಕು ಅಂತ ಹೇಳಿ ಹೈಕೋರ್ಟ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅದು ಮಾರ್ಚ್ ಏಪ್ರಿಲ್ನಲ್ಲಿ ಚುನಾವಣೆ ನಡೀಬಹುದು.
ಅದ್ರ ಜೊತೆನಲ್ಲೇ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಕೂಡ ಚುನಾವಣೆ ನಡೀಬಹುದು. ಆ ಕಾರಣಕ್ಕಾಗಿ ನಾವು ಇವತ್ತು ನಮ್ಮ ಗ್ರಾಮದಲ್ಲಿ ನಾವೆಲ್ಲ ಕೂಡ ಸೈನಿಕರ ರೀತಿ ಎಚ್ಚೆತ್ಕೊಂಡು ಯುದ್ಧಕ್ಕೆ ತಯಾರಾಗಬೇಕು ಅಂತಕ್ಕಂಥ ಮಾತು ಹೇಳೋದಕ್ಕೆ ಇವತ್ತು ನಾನು ಕ್ಯಾಲನೂರು ಗ್ರಾಮಕ್ಕೆ ಬಂದಿದ್ದೇನೆ.
ಈ ಕಡೆ ಒಂದು ಸ್ವಲ್ಪ ಸರಿಪನ.
ನಾವೆಲ್ಲ ಕೂಡ ಇವತ್ತು ಭಾರತೀಯ ಜನತಾ ಪಕ್ಷದ ಜೊತೆ ಗುರುತಿಸ್ಕೊಂಡಿದ್ದೇವೆ. ಇವತ್ತು ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಬಹಳಷ್ಟು ಬಡವರ ಬಗ್ಗೆ ಬಹಳಷ್ಟು ಯೋಜನೆಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ದೇಶನೇ, ಇಡೀ ವಿಶ್ವವೇ ಇವತ್ತು ನರೇಂದ್ರ ಮೋದಿ ಅವರನ್ನ ಮೆಚ್ಕೊಂಡಿದ್ದಾರೆ. ಹಾಗಾಗಿ ಬಡವರಿಗೆ ಏನು ಗ್ರಾಮಗಳಲ್ಲಿ ಶೌಚಾಲಯ ನಿರ್ಮಾಣ ಮಾಡೋದ್ರ ಮುಖೇನ ಒಂದು ನೈರ್ಮಲ್ಯವನ್ನು ಕಾಪಾಡಬೇಕು. ಪ್ರತಿ ಮನೆಗೂ ಕೂಡ ಶೌಚಾಲಯ ಇರಬೇಕು. ಪ್ರತಿ ಮನೆಗೂ ಕೂಡ ಜಲಜೀವನ್ ಮಿಷನ್ ಮುಖಾಂತರ ಕುಡಿಯೋ ನೀರನ್ನ ಕೊಡೋದ್ರ ಮುಖಾಂತರ ಪ್ರತಿ ಮನೆಗೂ ಕೂಡ ನೀರು ಕೊಡುವಂತ ಕೆಲಸನ ನರೇಂದ್ರ ಮೋದಿಜಿ ಅವರು ಮಾಡಿರ್ತಕ್ಕಂಥದ್ದು. ಪ್ರತಿ ರೈತರಿಗೂ ಕೂಡ ಪಾಣಿ ಇರ್ತಕ್ಕಂಥವ್ರಿಗೆ ಆರಾರು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು. ಹೀಗಾಗಿ ಹತ್ತು ಹಲವಾರು ಹಳ್ಳಿಗಾಡಿನ ಜನರಿಗೆ, ರೈತರಿಗೆ ದುಡ್ಡು ಬರುವಂತ ಕೆಲಸ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಇವತ್ತು ನಾವು ತಿಂತಾ ಇರ್ತಕ್ಕಂಥ ಅಕ್ಕಿ, ಕೂಪನ್ ಅಕ್ಕಿ, ಐದು ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದ್ದೇ. ಈ ಕಾಂಗ್ರೆಸ್ ಸರ್ಕಾರ ಏನು ಕೂಡ ಕೊಡ್ಲಿಲ್ಲ. ಹತ್ತು ಕೆಜಿ ಅಂತೇಳಿ ಸುಳ್ಳು ಹೇಳಿ ಬೋರ್ಡ್ಗಳು ಹಾಕಿ ನಿಮಗೆ ಆಶ್ವಾಸನೆ ಕೊಟ್ಟರು. ಇವತ್ತು ಹೆಣ್ಮಕ್ಳಿಗೆ ಎರಡ್ ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು, ಅದು ಕೂಡ ಕಳೆದ ಏಳೆಂಟು ತಿಂಗಳಿಂದ ಕೂಡ ಅದು ಕೂಡ ಬರ್ತಾ ಇಲ್ಲ. ಹೀಗಾಗಿ ಕೇಂದ್ರ ಸರ್ಕಾರದ ನೆರವಿನಿಂದ ಇವತ್ತು ಎಲ್ಲಾ ಬಡವರು ಕೂಡ ಉದ್ಧಾರ ಆಗ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲ ಕೂಡ ನರೇಂದ್ರ ಮೋದಿಜಿ ಅವರನ್ನು ಬೆಂಬಲಿಸ್ತಕ್ಕಂಥ ಕೆಲಸ ಆಗಬೇಕು. ಬಿಹಾರಲ್ಲಿ ಮೂವತ್ ನಲವತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ಮತ್ತೆ ಆರ್ ಜೆ ಡಿ ಆಡಳಿತ ಇತ್ತು. ಇವತ್ತು ನರೇಂದ್ರ ಮೋದಿ ಅವರ ಸಮ್ಮಿಶ್ರ ಸರ್ಕಾರ ಅಭೂತಪೂರ್ವವಾದಂತಹ ವಿಜಯವನ್ನು ಸಾಧಿಸಿ ಇನ್ನೂರಕ್ಕೂ ಹೆಚ್ಚು ಸೀಟುಗಳನ್ನು ಗೆದ್ದವ್ರೆ ಅಲ್ಲಿ. ಹಾಗಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಜಾತಿಯವರು, ದಲಿತರು ಏನು ಬಿಜೆಪಿ ವಿರೋಧಿಗಳು, ಬಿಜೆಪಿ ನಮ್ಮ ಪರ ಇಲ್ಲ ಅಂತಕ್ಕಂಥ ಮಾತುಗಳು ಹೇಳಿ ಕೋಲಾರ ಜಿಲ್ಲೆನಲ್ಲಿ ಅಪಪ್ರಚಾರ ಮಾಡ್ತಾ ಇರ್ತಾರೆ. ಅದಕ್ಕೆ ಯಾರು ಕೂಡ ಕಿವಿ ಕೊಡಕ್ ಹೋಗಬೇಡಿ. ಬಿಹಾರಲ್ಲಿ ಕೂಡ ಎಲ್ಲ ಸೀಟುಗಳನ್ನ, ಎಸ್ ಸಿ ರಿಸರ್ವೇಶನ್ ಸೀಟುಗಳನ್ನ ಬಿಹಾರಲ್ಲಿ ಕೂಡ ಭಾರತೀಯ ಜನತಾ ಪಕ್ಷ ಗೆದ್ದೈತೆ. ಅಲ್ಪಸಂಖ್ಯಾತರು ಮುಸಲ್ಮಾನರು ಕೂಡ ಮೂವತ್ತೈದು ಕ್ಷೇತ್ರದಲ್ಲಿ ಇಪ್ಪತ್ತೈದು ಸೀಟು ಬಿಜೆಪಿ ಗೆದ್ದೈತೆ. ಹಾಗಾಗಿ ಅಲ್ಲಿ ಜಾತಿ ಭೇದ ಮಾಡ್ತಕ್ಕಂಥದ್ದಿಲ್ಲ. ನೀವೆಲ್ಲ ಕೂಡ ಎಲ್ಲ ಸಮಾಜದವರು ಕೂಡ ಇಲ್ಲಿ ಇದ್ದೀರಾ. ಭಾರತೀಯ ಜನತಾ ಪಕ್ಷ ಬೇರೆ ಬ್ರಾಹ್ಮಣರ ಪಕ್ಷ, ಲಿಂಗಾಯತರ ಪಕ್ಷ ಅಲ್ಲ.
ಅಲ್ಲಿ ಕೂಡ ಅಹಿಂದ ವರ್ಗಕ್ಕೆ ಬಹಳ ಗೌರವ ಬೆಲೆ ಐತೆ ಅಂತಕ್ಕಂಥದ್ದನ್ನ ನಿಮ್ಮೆಲ್ಲರೂ ಕೂಡ ತಿಳಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಹಾಗಾಗಿ ನೀವೆಲ್ಲ ಕೂಡ ಸನ್ನದ್ಧರಾಗ್ತಕ್ಕಂಥ ಕೆಲಸ ಆಗ್ಬೇಕು. ನಾವು ಕೋಲಾರ ಜಿಲ್ಲೆನಲ್ಲಿ ಹೆಚ್ಚು ಸ್ಥಾನಗಳನ್ನು ಎನ್ ಡಿ ಎ ಪಕ್ಷದ ಮುಖಾಂತರ ಗೆಲ್ಲೋದ್ರ ಮುಖಾಂತರ ಕರ್ನಾಟಕದಲ್ಲಿ ಸರ್ಕಾರ ನಮ್ದೇ ಮುಂದಿನ ದಿನಗಳಲ್ಲಿ ಬರೋ ಅಂತ ಸೂಚನೆಗಳು ಹೆಚ್ಚಾಗಿ ಕಾಣಿಸ್ತಾ ಐತೆ. ಯಾಕಂದ್ರೆ ಭ್ರಷ್ಟಾಚಾರ ಜಾಸ್ತಿ ಆಗಿರೋದ್ರಿಂದ ಕರ್ನಾಟಕದಲ್ಲಿ ನೆಕ್ಸ್ಟ್ ಎನ್ ಡಿ ಎ ಸರ್ಕಾರ ಬರ್ತೈತೆ. ಏನ್ ನಮ್ಮ ರಮೇಶ್ ಅವ್ರು ಕನಸು ಕಾಣ್ತಾ ಇದ್ರು, ಏನ್ ಗ್ರಾಮ ಅಭಿವೃದ್ಧಿ ಆಗ್ಬೇಕು, ನನ್ಗೆ ಸರಿಯಾಗಿರೋ ಎಂ ಎಲ್ ಎ ಸಿಗ್ಲಿಲ್ಲ ಅಂತ. ರಮೇಶ್ ನೂರು ಕಿಲೋಮೀಟರ್ ಫಾಸ್ಟ್, ಆದ್ರೆ ಎಂ ಎಲ್ ಎ ಪಾಪ ವೀಕು, ಮ್ಯಾಚಿಂಗ್ ಸರಿಯಾಗಿ ಆಗ್ತಾ ಇಲ್ಲ. ಆದ್ರೆ ರಮೇಶ್ ಜೊತೆಗೆ ನೆಕ್ಸ್ಟ್ ನಾನು ಬರ್ತೀನಿ. ಏನು ನಾವು ರಾತ್ರಿ ಹಗಲು ಕ್ಯಾಲ್ನೂರಲ್ಲಿ ಮಾಡಿರ್ತಕ್ಕಂಥ ಕೆಲಸ ಇಡೀ ಕ್ಯಾಲನೂರು ಸಿಮೆಂಟ್ ಮಾಯವಾಗಿ ನಾವು ಮಾಡಿದ್ವಿ. ಇಡೀ ಬೀ ಎಲ್ಲಾ ಬೀದಿಗಳು ಹುಡುಕಿ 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 ಮಾಡಿದ್ವಿ, ತಂದು ಹಾಕಿದ್ವಿ. ಮತ್ತೆ ಬೋರ್ವೆಲ್ಗಳು ಕೂಡ ಇಲ್ಲೇ ನಿಮ್ಗೆ ನೀರು ಸಿಕ್ಕೋವರೆಗೂ ಕೂಡ ಬೋರ್ವೆಲ್ ನಿಲ್ಸ್ಕೊಳ್ಳಿ ಅಂತ ಹೇಳಿದ್ವಿ ಗಾಡಿಗಳನ್ನ ಒಂದು ವಾರ. ಮತ್ತೆ ಆ ನೀರುಗಳೆಲ್ಲ ಒಂದ್ ಕಡೆ ಬರ್ಬೇಕು ಅಂತ ಹೇಳಿ ಅಂಡರ್ ಗ್ರೌಂಡ್ ಸಂಪನ್ನು ಕೂಡ ನಾವು ಮಾಡಿಸಿದ್ವಿ. ಇವನು ನಮ್ಮ ಟಿ ರಿಜ್ವಾನ್ ಹತ್ತು ಕೈನಲ್ಲಿ ಮಾಡಿಸಿದ್ವಿ. ಪ್ರತಿ ಮನೆಗೂ ನಲ್ಲಿ ಹಾಕ್ಬೇಕು, ಪ್ರತಿ ಮನೆಗೂ ನೀರು ಕೊಡ್ಬೇಕು, ಪ್ರತಿ ಬೀದಿನಲ್ಲೂ ಸಿಮೆಂಟ್ ರಸ್ತೆ ಮಾಡ್ಬೇಕು ಅಂತ ಹೇಳಿ ದೂರದೃಷ್ಟಿ ಇಟ್ಕೊಂಡು ನಾವೆಲ್ಲ ಕೂಡ ಮಾಡಿದೀವಿ. ಅದೇ ತರ ಕ್ಯಾಲ್ನೂರಲ್ಲೂ ಕೂಡ ನನಗೆ ಸಾವಿರಕ್ಕೂ ಹೆಚ್ಚು ಮತಗಳು ಡಿಫರೆನ್ಸ್ ಅಲ್ಲಿ ಓಟ್ ಕೊಟ್ರು. ಅವಾಗ ಅಲ್ಪಸಂಖ್ಯಾತರು ಕೊಟ್ರು, ಎಲ್ಲ ವರ್ಗದವರು ಕೂಡ ನಮ್ಗೆ ಕೊಟ್ರು. ಈಗ ನೀವೆಲ್ಲ ಕೂಡ ಮುಸಲ್ಮಾನರು ಹೆಚ್ಚಾಗಿ ನಾವು ವಿಶ್ವಾಸ ತಗೋಬೇಕು ಅವ್ರನ್ನ. ಅವರು ಈ ಬಿಹಾರಲ್ಲಿ ಅಲ್ಪಸಂಖ್ಯಾತರೇ ಓಟ್ ಕೊಟ್ಟವ್ರು ಬಿಜೆಪಿಗೆ. ಇದು ಮನ್ಗಂಡು ನಮ್ಮ ಜೆ ಪಿ ಇರ್ಬೋದು, ನಮ್ಮ ಮುಖಂಡರುಗಳು ಯಾರ್ಯಾರಿದ್ರು ಬಿಜೆಪಿ ನಿಮ್ ಪರವಾಗಿ ಐತಪ್ಪ ಅಂತ ಅವ್ರಿಗೆಲ್ಲ ಹೇಳಿ ನಾವು ಅವ್ರ ನಮ್ಮ ದೂರ ಸೇರಿಸ್ತೀರ ಇದ್ರೆ ಅವ್ರು ಬರಲ್ಲ. ನೀವು ಕರೆದಿದ್ರೆ ಬಂದಿರೋರೇನೋ, ಇವ್ರು ಯಾರು ಕರ್ದಂಗಿಲ್ಲ ಮೋಸ್ಟ್ಲಿ. ಆ ಕರ್ದಿಲ್ಲ. ಆ
ಇಲ್ಲ, ಅವರೆಲ್ಲಾನು ಶಬ್ದದಿಂದ ಶಬ್ದದಿಂದ ಈಗೆಲ್ಲ ಉಲ್ಟಾ ಆಗಿದೆ.
ಹಾ ಇಲ್ಲ ಇಲ್ಲ, ಇವರು ಹಾಸಿಗೆ ಅಂಗಡಿ ಬಶೀರು, ನಾನು ಎಲ್ಲಿದ್ರೆ ಅಲ್ಲಿ ಇರ್ತಾನೆ ಅಪ್ಪನು ಆತ್ನಿಗೆ.
ಎಲ್ಲರೂ ನಾವು ತಪ್ಪು ಮಾಡಿದ್ವಿ, ನೀವು ವೋಟ್ ಮಾಡಿ. ಅಲ್ಲ, ನಾವು ತಪ್ಪು ಮಾಡಿದ್ರಿ ಕೊಟ್ಟೂರು ಪ್ರಕಾಶ್ಗೆ. ಅವ್ರು ಕೊಟ್ಟಿರೋ ನೀರೇ ನಾವು ಇವಾಗ ಕುಡಿತಾ ಇದ್ದೀವಿ.
ಹಾ
ಇವ್ರು ಯಾರು ಮಾಡಿದ್ರು ಇಲ್ಲ ಅಂತೇಳಿ ಎಲ್ಲ ಊರೆಲ್ಲ ಹೋಗುತ್ತಾರೆ, ಜನನು ಹೇಳ್ತಾರೆ.
ಈಗ ಅಲ್ಪಸಂಖ್ಯಾತರು ಓಟ್ ಬರಂಗ್ ಮಾಡ್ಬೇಕು ನೀನು.
ಮಾಡೋದು ವಿಶ್ವ ಮಾಡ್ತೀವಿ.
ಹಂಗಾಗಿ ಇವತ್ತು ಎಲ್ಲಾ ಸಮಾಜಗಳನ್ನು ವಿಶ್ವಾಸ ತಗೋಬೇಕು. ಅದರಲ್ಲಿ ನಮ್ಮ ಶಂಕರಲ್ಲಿ ಶಂಕರನು ವಿಡಿಯೋ ಮಾಡ್ತಾ ಇದೀಯಾ, ನಿಮ್ ಸಮಾಜದ ಓಟು ಒಂದ್ ಓಟು ಕೂಡ ಪಕ್ಕಕ್ಕೆ ಹೋಗ್ಬಾರ್ದು, ಹೋಗಿಲ್ಲ, ಹೋಗಬಾರ್ದು. ಹಂಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಇಡೀ ನಿಮ್ಮೂರಲ್ಲಿ ಎಷ್ಟು ಓಟ್ ಇರೋದು? ಆರ್ ಸಾವಿರ ಓಟ್ನಲ್ಲಿ ಅಲ್ಪಸಂಖ್ಯಾತರು ಇರೋದ್ರಿಂದ ಮೊನ್ನೆ ಸ್ವಲ್ಪ ಹೋಗೈತೆ ಮೊನ್ನೆ.
ಹಂಗಾಗಿ ನೀವೆಲ್ಲ ಕೂಡ ಹೆಚ್ಚಾಗಿ ಈ ಎಲ್ಲ ವರ್ಗದವ್ರನ್ನು ವಿಶ್ವಾಸ ತಗೊಂಡಂತ ಕೆಲಸ ಆಗ್ಬೇಕು. ನಾವು ಎನ್ ಡಿ ಎ ಪಕ್ಷ, ನಮ್ಮ ಸಿ ಎಂ ಆರ್ ಶ್ರೀನಾಥ್ ಅವರು ಕೂಡ ಉತ್ತಮವಾಗಿ ಕೆಲಸ ಮಾಡಿ ಬಡವರ ಪರವಾಗಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ. ಜೆಡಿಎಸ್ ಪಕ್ಷದಲ್ಲಿ ಅವ್ರು ಗುರುತಿಸ್ಕೊಂಡವ್ರೆ, ಬಿಜೆಪಿನಲ್ಲಿ ನಾನು ಗುರುತಿಸ್ಕೊಂಡಿದ್ದೀವಿ. ಪಕ್ಷ ತೀರ್ಮಾನ ತಗೊಂತಿದ್ದ ಹೈಕಮಾಂಡ್, ಕುಮಾರಸ್ವಾಮಿ ಅವರು ಇರ್ಬೋದು, ನಮ್ಮ ವಿಜಯೇಂದ್ರ ಇರ್ಬೋದು, ಡೆಲ್ಲಿನಲ್ಲಿ ನರೇಂದ್ರ ಮೋದಿಜಿ ಅವರು ಇರ್ಬೋದು, ಅವ್ರು ಯಾರಿಗೆ ಅವರು ಅಭಿಪ್ರಾಯ ಕೊಡ್ತಾರೆ, ಯಾರಿಗೆ ಸೂಚಿಸ್ತಾರೆ, ಅವರು ನಾವು ನಿಂತ್ಕೊಂಡಾಗ ತಯಾರಿದ್ದೀವಿ. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಎರಡೂ ಪಕ್ಷದ ಈ ಸತಿ ಕಾಂಗ್ರೆಸ್ಗೆ ಒಂದು ಪಾಠವನ್ನ ಕಲಿಸ್ತಕ್ಕಂಥ ಕೆಲಸ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಆಗುವಂತದ್ದು ಆಗ್ಬೇಕು. ನೀವೆಲ್ಲ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಸೇರಿ ನಮ್ಗೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದವನ್ನು ಹೇಳಿ, ಏನ್ ಇವತ್ತು ಶಕ್ತಿ ಮೀರಿ ರಮೇಶ್ ಮತ್ತೆ ನಮ್ಮ ಬಾಬು ಎಲ್ಲರೂ ನಮ್ಮ ಸ್ನೇಹಿತರುಗಳೆಲ್ಲ ಊರಲ್ಲಿ ದುಡಿತಾ ಇದ್ದೀರಾ. ಇದ್ರ ಹತ್ಪಟ್ಟು ಜಾಸ್ತಿ ಮಾಡಿದ್ರೆ ಆದಷ್ಟದೇ ಓಟ್ ಕೂಡ ಹಂಗೆ ಬರ್ತೈತೆ. ನಾವು ಕೆಲಸನೇ ಮಾಡಿಲ್ಲ ಓಟ್ ಕೊಡಿ ಅಂದ್ರೆ ಜನ ಕೊಡೋದಿಲ್ಲ. ಕರೆಕ್ಟ್ ರಮೇಶ? ಹಂಗಾಗಿ ನೀವೆಲ್ಲ ಕೂಡ ಗುಂಪು ನಮ್ದು ಒಳ್ಳೆ ಚೆನ್ನಾಗೈತೆ. ಎಲ್ಲ ಸಮಾಜದವರು ಕೂಡ ಇಲ್ಲಿ ಸೇರಿದ್ದೀರಾ. ನೀವು ಎಷ್ಟು ಬಡವರ ಪರವಾಗಿ ಕಾಳಜಿ ವಹಿಸ್ತೀರಾ, ಜನರ ಜೊತೆ ನನಗೆ ಎಷ್ಟು ಸ್ಪಂದಿಸ್ತೀರಾ, ಅದ್ರ ಮೇಲೆ ನನಗೆ ಓಟ್ ಬೀಳ್ತಕ್ಕಂಥದ್ದು. ಮತ್ತೆ ಈ ಈ ಸತಿ ಗ್ರಾಮದಲ್ಲಿ ಒಂದು ಸೀಟು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಹೋಗದೆ ಇದ್ದಂಗೆ ಗ್ರಾಮ ಪಂಚಾಯತಿನಲ್ಲಿ ನೀವು ನೋಡ್ಕೋಬೇಕು. ಅದಕ್ಕೆಲ್ಲ ರೀತಿಯಾದಂತಹ ಸಹಕಾರ ನಾನು ಕೊಡ್ತೀನಿ. ನಾನು ನಾಲ್ಕು ತಿಂಗಳ ಮುಂಚೆನೆ ನಿಮ್ ಗ್ರಾಮಕ್ಕೆ ಬಂದು ನಿಮ್ಗೆ ಸೂಚನೆ ಕೊಡ್ತಾ ಇದ್ದೀನಿ. ಗ್ರಾಮ ಪಂಚಾಯತಿ ನಮ್ಮ ವಶಕ್ಕೆ ತಗೋಬೇಕು, ನಮ್ಮಲ್ಲೇ ಯಾರಾದ್ರೂ ಒಬ್ರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಇಷ್ಟೆಲ್ಲ ತಾವು ಬಂದು ಕೂತು ನನ್ನ ಮಾತು ಕೇಳಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಅದ್ರ ಜೊತೆಯಲ್ಲಿ ಏನು ನಮ್ಮ ಸ್ವಾಮೀಜಿಗಳು ದೇವಸ್ಥಾನ ಕಟ್ಟೋದು ನಾನೇ ಪೂರ್ತಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ನಾನು ಕಾಸು ಕೊಡೋದು ನಿಲ್ಸಿದ ಮೇಲೆ ನಾನು ಎಲೆಕ್ಷನ್ ದೇವರು ನಮ್ಗೆ ಅನುಕೂಲ ಮಾಡಿಲ್ಲ, ಆಮೇಲೆ ನಾನು ಸುಮ್ಮನೆ ಆಗೋದೆ. ಈಗ ದೇವಸ್ಥಾನ ಪೂರ್ಣ ಆಗ್ಬೇಕು, ಅದನ್ನು ನಾನು ಜವಾಬ್ದಾರಿ ತಗೊಂಡು ಬೇಗನೆ ದೇವಸ್ಥಾನದ ಕೆಲಸ ಮುಗಿಸಿ ನಾನೇ ಉದ್ಘಾಟನೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಸಭೆಗೆ ಬಂದಂತ ಎಲ್ಲರಿಗೂ ನಾನು ಆತ್ಮೀಯವಾಗಿ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.